ಹೆಲೋ ಫ್ರೆಂಡ್ಸ್, ಇವತ್ತು ನಾವು ತಂದೆಯ ಬಗ್ಗೆ ಪ್ರಬಂಧವನ್ನು ನೋಡೋಣ. ತಂದೆ. ಫಸ್ಟ್ ಪಾಯಿಂಟ್, ಮಕ್ಕಳ ಪಾಲಿಗೆ ತಂದೆಯೇ ಮೊದಲ ಹೀರೋ. ಮಕ್ಕಳ ಪಾಲಿಗೆ ತಂದೆಯೇ ಮೊದಲ ಹೀರೋ. ಸೆಕೆಂಡ್ ಪಾಯಿಂಟ್, ತಂದೆ ನಮ್ಮ ಸರಿ ತಪ್ಪುಗಳನ್ನು ತಿದ್ದುವ ಮಾರ್ಗದರ್ಶಿ. ತಂದೆ ನಮ್ಮ ಸರಿ ತಪ್ಪುಗಳನ್ನು ತಿದ್ದುವ ಮಾರ್ಗದರ್ಶಿ. ತಂದೆಯು ತನ್ನ ಮಕ್ಕಳ ಭವಿಷ್ಯವನ್ನು ರೂಪಿಸಲು ತನ್ನ ಇಡೀ ಜೀವನವನ್ನು ಮುಡಿಪಾಗಿಡುತ್ತಾನೆ. ತಂದೆಯು ತನ್ನ ಮಕ್ಕಳ ಭವಿಷ್ಯವನ್ನು ರೂಪಿಸಲು ತನ್ನ ಇಡೀ ಜೀವನವನ್ನು ಮುಡಿಪಾಗಿಡುತ್ತಾನೆ. ಫೋರ್ತ್ ಪಾಯಿಂಟ್, ಇಡೀ ಕುಟುಂಬವು ತಂದೆಯ ಹೆಗಲ ಮೇಲೆ ಅವಲಂಬಿತವಾಗಿರುತ್ತದೆ. ಇಡೀ ಕುಟುಂಬವು ತಂದೆಯ ಹೆಗಲ ಮೇಲೆ ಅವಲಂಬಿತವಾಗಿರುತ್ತದೆ. ಫಿಫ್ತ್ ಪಾಯಿಂಟ್, ಮಕ್ಕಳು ಚೆನ್ನಾಗಿರಲೆಂದು ತಂದೆ ತಾನು ಜೀವನದುದ್ದಕ್ಕೂ ಕಷ್ಟಗಳನ್ನು ಅನುಭವಿಸುತ್ತಾನೆ. ಮಕ್ಕಳು ಚೆನ್ನಾಗಿರಲೆಂದು ತಂದೆ ತಾನು ಜೀವನದುದ್ದಕ್ಕೂ ಕಷ್ಟಗಳನ್ನು ಅನುಭವಿಸುತ್ತಾನೆ. ಸಿಕ್ಸ್ತ್ ಪಾಯಿಂಟ್, ತಂದೆ ತನ್ನ ಮಕ್ಕಳ ಬಯಕೆಗಳನ್ನು ಪೂರೈಸುತ್ತಾನೆ. ತಂದೆ ತನ್ನ ಮಕ್ಕಳ ಬಯಕೆಗಳನ್ನು ಪೂರೈಸುತ್ತಾನೆ. ನೆಕ್ಸ್ಟ್ ಪಾಯಿಂಟ್, ತಂದೆಯು ತನ್ನ ಮಕ್ಕಳ ಯಶಸ್ಸಿನಲ್ಲಿ ಖುಷಿ ಕಾಣುತ್ತಾನೆ. ತಂದೆಯು ತನ್ನ ಮಕ್ಕಳ ಯಶಸ್ಸಿನಲ್ಲಿ ಖುಷಿ ಕಾಣುತ್ತಾನೆ. ನೆಕ್ಸ್ಟ್ ಪಾಯಿಂಟ್, ತಂದೆಯು ಮಕ್ಕಳ ಎಲ್ಲ ಸಮಸ್ಯೆಗಳಿಗೆ ಕಿವಿಯಾಗುತ್ತಾನೆ ಮತ್ತು ಮಕ್ಕಳ ಮನಸ್ಸು ಸರಿಯಾಗಿ ಅರಿತುಕೊಂಡಿರುತ್ತಾನೆ. ತಂದೆಯು ಮಕ್ಕಳ ಎಲ್ಲ ಸಮಸ್ಯೆಗಳಿಗೆ ಕಿವಿಯಾಗುತ್ತಾನೆ ಮತ್ತು ಮಕ್ಕಳ ಮನಸ್ಸು ಸರಿಯಾಗಿ ಅರಿತುಕೊಂಡಿರುತ್ತಾನೆ. ನೆಕ್ಸ್ಟ್ ಪಾಯಿಂಟ್, ವಾರದ ರಜೆಯ ದಿನಗಳಲ್ಲಿ ತಂದೆ ನಮ್ಮನ್ನು ಸಿನಿಮಾಗೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಮಾಲ್ ಸುತ್ತಿಸಿ ನಮಗೆ ಬೇಕಾದ ವಸ್ತುಗಳನ್ನು ಕೊಡಿಸುತ್ತಾರೆ.
ವಾರದ ರಜೆಯ ದಿನಗಳಲ್ಲಿ ತಂದೆ ನಮ್ಮನ್ನು ಸಿನಿಮಾಗೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಮಾಲ್ ಸುತ್ತಿಸಿ ನಮಗೆ ಬೇಕಾದ ವಸ್ತುಗಳನ್ನು ಕೊಡಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಅಪ್ಪನು ನಮ್ಮ ಉತ್ತಮ ಸ್ನೇಹಿತನ ಜೊತೆಗೆ ನಮ್ಮ ಹಿತೈಷಿ. ಅಪ್ಪನು ನಮ್ಮ ಉತ್ತಮ ಸ್ನೇಹಿತನ ಜೊತೆಗೆ ನಮ್ಮ ಹಿತೈಷಿ. ಇದಿಷ್ಟು ತಂದೆಯ ಬಗ್ಗೆ ಪ್ರಬಂಧ. ಧನ್ಯವಾದಗಳು.